Guys, welcome back to my YouTube channel. ಇವತ್ತು ಕಾಲೇಜ್ಗೆ ಹೋಗಿಲ್ಲ, ಯಾಕಂದ್ರೆ ಮನ್ಸು ಇದ್ದಿದ್ದಿಲ್ಲ ಇವತ್ತು ನಾನು.
ಯಾವ ಇವು ಇವೆಲ್ಲ? It is not makes no sense.
ಮತ್ತು ನಮ್ಮ lovely, lovely ಅಂದ್ರೆ ಸಿರ್ಸಲ್ಲ, ಅವನಿಗೆ lovely ಅಂತ ಕರಿತೀನಿ. ಅವ ಪ್ಲ್ಯಾನ್ ಮಾಡ್ಯಾನ ಹೊರಗೆ ಹೋಗ ಮತ್ತು ಅದಕ್ಕೆ ನಾನು ಹ್ಞೂ ಅಂತಂದೀನಿ. ಸೊ ಅವ ರಾಮ ಮಂದಿರಿಂದ ಹೊಂಟಾನತ್ತ ಹಾಸ್ಟೆಲ್ ಮುಂದೆ, ನಾನು ಹೊಂಟೀನಿ. ಸೊ ಹಾಸ್ಟೆಲಿಂದ ಕೆಳಗೆ ಹೊಂಟಿದೆ. ಓ ಅಲ್ಲಿ ಬಂದು ಹೊಂಟ, ಅಲ್ಲಿ ಹೊಂಟ ನೋಡುವ ಅವ. ನಾ ಇಬ್ಬರು ತಿರ್ಗಾಡ್ತೀವಿ ಇವತ್ತು ಗಾಡಿ ಮೇಲೆ. ನಮ್ಮ lovely ಬಂದಾನ, ಸ್ಕೂಟಿ ತೊಗೊಂಬಂದಾನ. ಬೈಕ್ ತೊಗೊಂಬಾ ಅಂದ್ರೆ ಸ್ಕೂಟಿ ತೊಗೊಂಬಂದಾನ. ಬ್ರೋ, ಎಲ್ಲಿ ಹೋಗೋದು? ಹಾಂ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ತೋರ್ಸ್ ನೋಡು ಮತ್ತೆ ಚಸ್ಮಾ. ಅವ ಪೂರಾ ಎದುರಾಗ ಯಾಕೆ ಕೊಟ್ಟಾನ ಅವನು? ಇದೇನು ಸ್ಟೈಲ್ ಫುಲ್ಲ.
ಹೊರಸ್ಕೊಲಕ್ ಅದ ನೋಡಿ.
ಗೊತ್ತೈತು ಅಣ್ಣ, ಎಂತೆಲ್ಲ ಒರ್ಸ್ಕೋದು? ಕಣ್ಣಿಗೆ. ಹಾಂ. ಅದು ನನಗದ, ನಿನಗಲ್ಲ.
ನಿನಗೆ.
ಥು, ಥು, ಥು. ನನ್ನ ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್, ಇರಿಟೇಷನ್ ಕಣ್ರಿ. ಕಳ್ಸಿ ಆಚೆ. ಥು.
ಹಾಕೊಂಡು ಹೋಗ್ತೀನಿ, ತಗೋ.
ಹೆಂಗಂತ ಹೆಂಗಂತ ಇದು ಹಾಕೊಂಮೇಲೆ. ಹಾಕೊಂಡು.
ಹಾಕೋ ಮತ್ತ.
ಇದ್ದೇ ನೋಡ್ರಿ ನಮ್ಮ ಕಾಲೇಜ SBR. ಸಾರಿ ಬ್ರೋ, ಇವತ್ತು ಬಂದಿಲ್ಲ, ಕ್ಷಮಿಸ್ಬಿಡು.
ಏನ? ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ನನ್ನ ಸಾರಿ. ಬಂದೀವಿ ಆರ್ಚಿಡ್ ಮಾಲಿಗೆ ಈ ಸದ. ಇದು ಬ್ಯಾಕ್ ಸೈಡ್ ಬಂದೀವಿ. ಇನ್ನು ಫ್ರಂಟ್, ಬ್ಯಾಕ್ ಸೈಡ್ ನಿಂದ ಫ್ರಂಟಿಗೆ ಹೋಗ್ತೀವಿ ಈ ಸದ. ಸಿರ್ಸಲ್ lovely ಬಿ ಇಲ್ಲಿ ಅಣ್ಣ. ಈ ಲವ್ಲಿನೇ ಅಂದಿಲ್ಲ ವಿಡಿಯೋದಾಗ ನಿಂಗೆ ಪೂರ್ತಿ. <laughs> ಸಿರ್ಸೆ ಕಟ್ಟಿಂಗ್ ಯಾವಾಗ ಮಾಡ್ಸಿ ನೋಡಿಲಿ. ಏಯ್ ಸಿರ್ಸೇಲ, <laughs> ಇನ್ನೊಂದು ಸ್ವಲ್ಪ ಮಾಡಿದ್ರೆ ಬೈತಾನ ಗ್ಯಾರಂಟಿ, ಜಳ ತೆಗಿತಾನ ನನ್ನ ಜೊತೆ. ಅದು ಒಂದು ಜಾಸ್ತಿ ವಿಡಿಯೋದಾಗ ತೋರ್ಸಲ್ಲ. ಈಗ ಬಂದ್ವಿ ಆರ್ಚಿಡ್ ಮಾಲ್ ಫ್ರಂಟಿಗೆ. ಸೊ ಒಳಗೆ ಹೊಂಟಿವಿ ಈಗ. ಅವ ಏನೇನೋ ತಗೋತಾನತ್ತ, ಅವ ಏನೇನೋ ತಗೋತಾನತ್ತಲ್ಲತನ, ತಗೋಲಿ. ಬಂದೇವು ಒಳಗೀಗ. ಹ್ಞೂ, ನಾವು ಸಿರ್ಸಲ lovely ಕವರ್ ತೊಲತ್ತನ ಹೊಸದು. ಹಳಿ ಕವರ್.
ಇಲ್ಲಿ ಕವರ್ ಇದು.
ಇದು ಓಪೋ ಕವರ್ ತೊಗೋಗತ್ತನ.
ಹೋಗೋದು ಬರೋದು.
ಸೊ ಇಂಥರ ತೊತೇನಾಗ.
ಇಲ್ಲ, ತೋರಿಸ್ತಾರ ಅಣ್ಣ.
ಇಂಥ ಕವರ್ ಹಾಕ್ಸಿನಿ ಸರ್. ಮತ್ತದು ಮನೆಗೆ ತೊಗೊಂಡು ಹೊಂಟಾನ ಕವರ್. ಈಗ ಹಳಿದು ಇದು ಈಗ ಫೋನಿಗೆ ಆಗ್ತದೆ ಈಗ. ಸೊ ಅದೆಲ್ಲಿ ಹೋಗೋ?
ಆನ್ ಮಾಡಲ್ಲ.
ಎಗ್ ರೋಲ್ ಆರ್ಡ್ರ್ ಮಾಡ್ದ. ಸೊ ತಿಂತೀವಿ ಇಬ್ರು. ತಂದು ಕೊಟ್ರಿ.
Chicken roll.
ಸಾರಿ ಬ್ರೋ, ಚಿಕನ್ ರೋಲ್ ಆತ. ಚಿಕನ್ ರೋಲ್ ತಿಂತೀವಿ. ನಾ ಒಬ್ಬನೇ ತಿಂತೀನಿ, ಅವ ತಿನ್ನಲ್ಲ ಅತ್ತವ. ಎಗ್ ರೋಲ್ ತಿಂದಿಕ್ಕೆ ಒಂಟಿ. ಸಾರಿ, ಎಗ್ ರೋಲ್ ಅಲ್ಲ, ಚಿಕನ್ ರೈ. ಇದು ಏನಿಲ್ಲ ಅದು, chicken roll, chicken roll, chicken roll ತಿನ್ಕೆ ನಾನು ಅವ ಇಬ್ಬರು ಹೊಂಟಿವಿ. ಸೊ ಮತ್ತೆ ಎಲ್ಲಿಗೆ ಹೋಗ್ತೀವಿ ಅಂದ್ರೆ ನನಗೆ ಗೊತ್ತಿಲ್ಲ, ಅವನೇ ಹೇಳ್ಬೇಕು. ಅವ ಎಲ್ಲಿ ಕರ್ಕೊಂಡು ಹೋಗ್ತಾನೆ ಅಲ್ಲಿಗೆ ಹೋಗ್ತೀನಿ ನಾನು ಇವತ್ತು. ನಾನು ಬಿಟ್ಟಕ್ಕೆ ಹೊಂಟಾನೀಗ, ನಾನು ಹೋದ್ನೀಗ ಹಾಸ್ಟೆಲ್ಗೆ. ಗಾಡಿಗಳು ಯಾವ ಥರ ಸಿಗಿ ಬಿದ್ದಾವ ಅಲ್ಲಿ, ಇವೆಲ್ಲಿ ಎರಡು ಬೋರ್ವೆಲ್ ಗಾಡಿಗಳು ಯಾವ ಥರ ಸಿಗಿದ್ದಾವೆ. ಮತ್ತು ಅಲ್ಲಿ ಎರಡು ಅವ, ಇಲ್ಲಿ ಮೂರು, ಅಲ್ಲಿ ಎರಡು, ಐದು. ಪೂರ್ತಿ ಕೆಸರಾಗ್ಬಿಟ್ಟು ಇಲ್ಲಿ. ಅವ lovely ನನಗೆ ಬಿಟ್ಟಕ್ಕೆ ಹೋದವನು. ಇವತ್ತು ಲಾಗ್ ಇಷ್ಟೇ, ಇವತ್ತು ಇಲ್ಲಿಗೆ ಮುಗಿಸ್ತೀನಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತೇ ಲಾಗ್ ಮುಗಿಸ್ತೀನಿ, ಬಾಯ್. ಮತ್ತು ಮುಂದಿನ ಲಾಗ್ನಾಗ ಸಿಗಮ್.
ಅಷ್ಟೇ.